ಪೆನ್ಡ್ರೈವ್ ಪ್ರಕರಣಕ್ಕೂ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣನನ್ನ ಪಕ್ಷದಿಂದ ಈಗಾಗಲೇ ಹೊರಹಾಕಲಾಗಿದೆ. ಎಸ್ಐಟಿಗೆ ಪ್ರಕರಣ ವಹಿಸಲಾಗಿದ್ದು ತನಿಖೆಗೆ ಹಾಜರಾಗುವುದಾಗಿ ಪ್ರಜ್ವಲ್ ಹೇಳಿದ್ದಾರೆ. ಪೆನ್ಡ್ರೈವ್ ಹಂಚಿದ ಹೀನ ಕೃತ್ಯ ಯಾರು ಮಾಡಿದ್ದು ಅಂತ ಗೊತ್ತಿದೆ. ಅದೇ ನಮಗೆ ವರದಾನವಾಗಲಿದೆ. ಪೆನ್ಡ್ರೈವ್ ಪ್ರಕರಣದಿಂದ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಯಾವುದೇ ತೊಂದರೆ ಆಗುವುದಿಲ್ಲ. ದಯವಿಟ್ಟು ಪೆನ್ಡ್ರೈವ್ ಪ್ರಕರಣದ ಬಗ್ಗೆ ಪದೇ ಪದೇ ಕೇಳಬೇಡಿ ಎಂದರು.
ಇಲ್ಲ, ಇಲ್ಲ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆ ವಿಚಾರ ಇಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥ ಅಗತ್ಯನೂ ಇಲ್ಲ. ಈಗಾಗಲೇ SIT ವಯಸ್ಸಾಗಿದೆ, ಈಗ ಅವ್ರು ಬರ್ತಾ ಇದ್ದೀನಿ ಅಂತ ಅವರೇ ಹೇಳಿದ್ದಾರೆ. ಬಂದಮೇಲೆ ಅದು ನಮ್ಮ ಪಕ್ಷದಿಂದ ಆಗಲೇ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಕ್ಕಂಥ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಅದೇನಿದ್ರು SIT ಅವರು ನೇರವಾಗಿ ವಿಚಾರ ಮಾಡ್ತಾರೆ.
ಎಲ್ಲಿ ಎಲ್ಲಿ ಎಲ್ಲಿ
ನನ್ನ ಶಿಕ್ಷಕರ ವೃಂದಕ್ಕೆ ಇಲ್ಲಿ ನಡೆದಿರ್ತಕ್ಕಂಥ ಒಂದು ಹೀನ ಕೃತ್ಯ ಯಾರು ಮಾಡಿದ್ದಾರೆ ಅಂತಕ್ಕಂಥ ಮನಗಂಡಿದ್ದಾರೆ.
60,000 ಜನ
ಅದು ನಮ್ಗೆ ವರದಾನನೇ ಆಗಿದೆ. ದಯಮಾಡಿ ಆ ವಿಚಾರ ಇಲ್ಲಿ ಪ್ರಸ್ತಾಪ ಮಾಡಬೇಡಿ. ನಮ್ಮ ಪಕ್ಷದಿಂದ ಹೊರ ಹಾಕಿದ್ದೀವಿ.
ಇದು. ಈಗ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಮಾತ್ರ,
ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟಂತ ವಿಚಾರ ಮಾತಾಡ್ತಾ ಇದ್ದೀವಿ.
ಅದು ಬೇರೆ ಪತ್ರಿಕಾಗೋಷ್ಠಿ ಮಾಡೋಣ.
ದಯಮಾಡಿ ಆ ಸಬ್ಜೆಕ್ಟ್ ರೈಸ್ ಮಾಡಬೇಡಿ ಪ್ಲೀಸ್.
ಆಯ್ತು, ಆಮೇಲೆ ಮಾಡುವ್ರಿ.